ಪಹಲ್ಲಾಮ್ ಘಟನೆ ಖಂಡಿಸಿ ಬೀದಿಗಿಳಿದ SN ಸನ್ಮಾನ್ಯ ಶಾಸಕರು ಇಂದು ಬಂಗಾರಪೇಟೆ ಪಟ್ಟಣದಲ್ಲಿ ಇತ್ತೀಚೆಗೆ ಕಾಶ್ಮೀರದ ಪಹಲ್ಲಾಮ್ನಲ್ಲಿ ಉಗ್ರರ ದಾಳಿ ಖಂಡಿಸಿ ಪಟ್ಟಣದ ಕಾಂಗ್ರೆಸ್ ಕಚೇರಿಯಿಂದ ಅನೇಕ ಕಾರ್ಯಕರ್ತರೊಂದಿಗೆ ಕಾಲ್ನಡಿಗೆಯಲ್ಲಿ ಪಂಜಿನ ಮೆರವಣಿಗೆ ನಡೆಸಿ ಮೃತರಾದವರಿಗೆ ಮೊಂಬತ್ತಿಯೊಂದಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ನಡೆಸಿದರು. ಈ ಸಂದರ್ಭದಲ್ಲಿ ಬಂಗಾರಪೇಟೆಯ ಕಾಂಗ್ರೆಸ್ ಪಕ್ಷದ ನಾಯಕರು, ಮುಖಂಡರು ಮತ್ತು ಸಾವಿರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕನಿಷ್ಠ ಪಕ್ಷ ಒಂದು ಮಿಲಿಟರಿಯನ್ನು ಕೂಡ ಆಗದಿರ್ತಕ್ಕಂಥ ಈಗ ಈ ಒಂದು ದೇಶದ ಗೃಹ ಮಂತ್ರಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರ ನಡೆಯನ್ನು ನಾವು ಖಂಡಿಸ್ತೇವೆ. ಅದೇ ರೀತಿಯಾಗಿ ಪ್ರಧಾನಮಂತ್ರಿಗಳು ಮೇರಾ ದೇಶವಾಸಿಯೋ ಮೇರಾ ಬೆಹನೋ ಮೇರಾ ಬಾಯೋ ಅಂತ ಹೇಳ್ತಾರೆ. ಮೋದಿಜಿಯವರೇ, ಎಲ್ಲೋ ಆಯ್ತು ನಿಮ್ಮ ವಾಗ್ದಾನ. ಇವತ್ತು ಕನಿಷ್ಠ ಪಕ್ಷ ಕಾಶ್ಮೀರದಲ್ಲಿ ನೀವು ಪ್ರವಾಸಿ ರಕ್ಷಣವಾಗಿಲ್ಲ ನಿಮ್ಮ ಕೈಯಲ್ಲಿ. ಬಹುಶಃ ಇಷ್ಟ ದಿನ ಅಮಾಯಕರು ಪ್ರಾಣ ಕಳ್ಕೊಳ್ಳಿಕ್ಕೆ ನಿಮ್ಮ ಒಂದು ಭದ್ರತಾ ವೈಫಲ್ಯ ಕಾರಣ ಅಂತ ನಾನು ಅದು ಹೇಳ್ತೇನೆ. ಯಾಕಂದ್ರೆ ನಿಮಗೆ ಇಂಟೆಲಿಜೆನ್ಸ್ ಇಲ್ವಾ? ಎಷ್ಟು ಜನ ಅಲ್ಲಿ ಪ್ರವಾಸಿಗರು ಸೇರ್ತಾರೆ ಮಾಹಿತಿ ಇಲ್ವಾ? ಎಲ್ಲ ಮಾಹಿತಿ ಇದ್ರೂ ಕೂಡ ನಿಮ್ಮ ಉದಾಸೀನತೆ, ಬೇಜವಾಬ್ದಾರಿಯಿಂದ ಇವತ್ತು ಇಪ್ಪತ್ತಾರು ಜನ ನಾವು ಹೊಸ ಮದುವೆ ಆಗಿರ್ತಕ್ಕಂಥವ್ರು, ಕುಟುಂಬಸ್ಥರು, ಏನೋ ತಪ್ಪು ಮಾಡತಕ್ಕಂಥ ಅಮಾಯಕರು ಇವತ್ತು ಪ್ರಾಣ ಕಳ್ಕೊಂಡಿದ್ದಾರೆ. ಒಂದು ಕಡೆ ಪಾಕಿಸ್ತಾನದ ಉಗ್ರರನ್ನ ದಮನ ಮಾಡಲಿಕ್ಕೆ ನೀವು ಸಂಪೂರ್ಣ ವಿಫಲರಾಗಿದ್ದೀರಿ. ಇವತ್ತು ಇವತ್ತು ಪಾಕಿಸ್ತಾನದ ಉಗ್ರರನ್ನ ನಮ್ಮ ದೇಶದೊಳಗಡೆ ಪರದೆ ಮಾಡಿದ್ರೆ ಇವತ್ತು ಈ ಅಮಾಯಕರು ಕೂಡ ನಡೀತಾ ಇರಲಿಲ್ಲ. ಇದು ಕೇವಲ ಬೆಳಕು ಬಂದಿದೆ ಅಷ್ಟೇ. ಬೆಳಕು ಬರದೆ ಎಷ್ಟು ಅಮಾಯಕ ಜೀವ ಹೋಗ್ತಾ ಇದೆಯೋ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಮೀಡಿಯಾಗಳು, ಎಲ್ಲ ಮೀಡಿಯಾಗಳು ಕೂಡ modi ಪರ ಇರೋದ್ರಿಂದ ಬಹುಶಃ ಯಾವ ಕೃತ್ಯಗಳು ಆಚೆ ಬರ್ತಾ ಇಲ್ಲ. ನಾವು ಒತ್ತಾಯ ಮಾಡ್ತೇವೆ, ಇವತ್ತು ಅಮಿತ್ ಶಾ ಅವರೇ, ನೀವಿವತ್ತು ಅಮಾಯಕರ ಪ್ರಾಣವನ್ನ ಕಾಪಾಡಲಿಕ್ಕೆ ವಿಫಲ ಆಗಿರುವುದರಿಂದ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಇದರೊಟ್ಟಿಗೆ ಪಾಕಿಸ್ತಾನದಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ, ಯಾರೇ ಉಗ್ರರು ತಪ್ಪು ಮಾಡಿದ್ರು ಕೂಡ ಅವರನ್ನು ನೀವು ಇಪ್ಪತ್ನಾಲ್ಕು ಗಂಟೆ ಆದ್ರೂ ಕೂಡ ಇನ್ನೂ ಹುಡುಕಿಲ್ಲ, ಇದು ಕ್ರಮ ತಗೊಂಡಿಲ್ಲ ನೀವು, ಅವ್ರು ಶಿಕ್ಷೆ ಆಗಿಲ್ಲ. ಅವ್ರು ಶಿಕ್ಷೆ ಆಗಿಲ್ಲ ಅಂದ್ರೆ ನನ್ನ ಜೀವಗಳು ಪ್ರಾಣ ಕಳ್ಕೊಂಡಂತಹ ಇಪ್ಪತ್ತಾರು ಮಂದಿಗೆ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ.
ಇದರೊಟ್ಟಿಗೆ ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತದೆ, modi ಸರ್ಕಾರ ನಿಮ್ಮ ವೈಫಲ್ಯದಿಂದ ಏನು ಕುಟುಂಬಗಳು ಇವತ್ತು ಬೀದಿ ಪಾಲಾಗಿದ್ದಾವೆ, ಅಂತ ಕುಟುಂಬಗಳಿಗೆ ಸರ್ಕಾರದ ಉದ್ಯೋಗವನ್ನು ಕೊಡಬೇಕು. ಕನಿಷ್ಠ ಪಕ್ಷ ಬುಡಬಡ ಕುಟುಂಬಗಳಿಗೆ ಒಂದು ಕೋಟಿ ಪರಿಹಾರ ಕೊಡಬೇಕು, ಎರಡು ಕೋಟಿ ಪರಿಹಾರವನ್ನು ಕೊಡಬೇಕು. ಯಾಕಂದ್ರೆ ಅವರ ಜೀವ ಅಮೂಲ್ಯ. ಇವತ್ತು ಏನು ತಪ್ಪು ಮಾಡದ ಅಮಾಯಕರು ಇವತ್ತು ಪ್ರವಾಸೋದ್ಯಮವನ್ನು ಬೆಳೆಸಬೇಕು, ಈ ಭಾರತ ದೇಶ ಆದಾಯ ಮಾಡ್ಕೋಬೇಕು ಅಂತ ಹೋದಂತ ಅಮಾಯಕರು ಇವತ್ತು ನಿಮ್ಮ ವೈಫಲ್ಯದಿಂದ ಇವತ್ತು ಪ್ರಾಣ ತಗೊಂಡಿದ್ದಾರೆ, ಪ್ರಾಣ ಕಳೆದು ಹೋಗಿದೆ. ನೀವು ಯಾವ್ಯಾವ ಕುಟುಂಬಗಳಲ್ಲಿ ಇವತ್ತು ಪ್ರಾಣ ಹಾನಿ ಆಗಿದೆ ಅಂತ ಕುಟುಂಬಸ್ಥರಿಗೆ ಕೇಂದ್ರ ಸರ್ಕಾರದಿಂದ ಉದ್ಯೋಗವನ್ನು ಕೊಡಲೇಬೇಕು ಅಂತೇಳಿ ಬಂಗಾರಪೇಟೆ ತಾಲೂಕು ಕಾಂಗ್ರೆಸ್ ಒತ್ತಾಯಪಡಿಸುತ್ತದೆ.